ಖುಷಿ ಫರ್ಟಿಲಿಟಿ & ಐವಿಎಫ್ ಸೆಂಟರ್'ನ ಉದ್ಘಾಟನೆ ಭರವಸೆ ಮತ್ತು ಪಿತೃತ್ವದ ಹೊಸ ಉದಯ ಅತ್ಯಾಧುನಿಕ ಕೇಂದ್ರವು ವೈಯಕ್ತೀಕರಿಸಿದ ಆರೈಕೆಯೊಂದಿಗೆ ವಿಶ್ವದರ್ಜೆಯ ಫರ್ಟಿಲಿಟಿ ಫಲವತ್ತತೆ ಚಿಕಿತ್ಸೆಗಳನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಿಂದ ಈ ಕೇಂದ್ರವನ್ನು ಉದ್ಘಾಟಿಸಲಾಯಿತು.
ಬೆಂಗಳೂರಿನ ಜೆ ಪಿ ನಗರ ಬಡಾವಣೆಯಲ್ಲಿ ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲಿ ಖುಷಿ ಹಾಸ್ಪಿಟ್ಲೆಯ ಆಸ್ಪತ್ರೆಯ ಉದ್ಘಾಟನೆಯ ಶುಭಾವಸರದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇದು ಮುಖ್ಯವಾಗಿ ಫರ್ಟಿಲಿಟಿ ಮತ್ತು I V F ಕೇಂದ್ರವಾಗಿದೆ. ಇದನ್ನು ಬಹಳ ಉತ್ಸಾಹದಿಂದ ವಿಶೇಷವಾದ ಆಸಕ್ತಿಯನ್ನು ವಹಿಸಿ ಅದರಲ್ಲಿ ಬೇಕಾದಂಥ ಎಲ್ಲ ರೀತಿಯ ತರಬೇತಿಯನ್ನು ಪಡೆದುಕೊಂಡು ಮಕ್ಕಳಿಲ್ಲದೆ ಅದರಿಂದ ಕೊರಗುವಂತಹ, ಮಾನಸಿಕ ವೇದನೆಗೆ ಒಳಗಾಗುವಂತಹ ವ್ಯಕ್ತಿಗಳನ್ನು ವ್ಯಕ್ತಿಗಳ ನೋವನ್ನು ಪರಿಹಾರ ಮಾಡ್ಬೋದು ಅನ್ನುವ ಒಂದು ಸದಾಶಯದಿಂದ ಈ ಆಸ್ಪತ್ರೆಯನ್ನು ಪ್ರಾರಂಭಿಸಲಾಗಿದೆ. ಜೀವನದಲ್ಲಿ ಒಮ್ಮೆ ವಿವಾಹ ಆಗೋ ತನಕ ವಿವಾಹ ಆಗುವಂತಹ ಒಂದು ಆಸೆ ಆಕಾಂಕ್ಷೆಗಳಿರುತ್ತೆ. ಅದಾದ ಕೂಡಲೇ ಯಾರಿಗಾದ್ರೂ ಕೂಡ ಪುತ್ರ ಸಂತಾನ ಬೇಕು ಅಂತ ಅನ್ನುವ ಅಭಿಲಾಷೆ ಇದ್ದೇ ಇರುತ್ತೆ.
ಒಂದು ಕನ್ನಡದ ಜಾನಪದ ಗೀತೆ ಇದೆ, ಪಾಲಕರಿಲ್ಲದ ಬಾಲಿದ್ಯಾತರ ಜನ್ಮ ಬಾಡಿಗೆ ಎತ್ತು ದುಡಿದಂಗೆ ಬಾಳೆಲೆ ಹಾಸು ಉಸಿ ಬೀಸಿ ಬೆಗೆದಂಗೆ ಅಂತ ಒಂದು ಕನ್ನಡದ ಜಾನಪದ ಗೀತೆ ಇದೆ. ಅಂದರೆ ಯಾರೇ ದಂಪತಿಗಳಾದರೂ ಕೂಡ ಅವ್ರಿಗೆ ಮಕ್ಕಳಾದರೆ ಅದರಲ್ಲಿ ಸಿಗುವಂಥ ಸಂತೋಷ, ಸಂಭ್ರಮ ಮತ್ತೊಂದಿರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತು ಇವತ್ತು ಆಧುನಿಕ ಕಾರಣಗಳಿಂದಾಗಿ, ವಾತಾವರಣ ಇತ್ಯಾದಿಗಳ ವೈಪರೀತ್ಯದಿಂದಾಗಿ, ಜೀವನ ಶೈಲಿಯಿಂದಾಗಿ ಅನೇಕರಿಗೆ ಮಕ್ಕಳಾಗುವಂತಹ ಕೊರತೆಗಳು ಸಹಜವಾಗಿ ಕಾಣ್ತಾ ಇದೆ. ಅದನ್ನು ಪರಿಹರಿಸಬೇಕು. ಅವರಂತಹ ವೇದನೆ ಸಂತಾಪಗಳಿಂದ ಬಳಲದೆ ಅವ್ರ ಸಂತೋಷವನ್ನು ಉಂಟು ಮಾಡಬೇಕು ಅನ್ನೋ ಕಾರಣದಿಂದಾಗಿ ಇವತ್ತು ದೇಶದಾದ್ಯಂತ ಇಂತಹ ಅನೇಕ ಕೇಂದ್ರಗಳು ಪ್ರಾರಂಭ ಆಗ್ತಾ ಇದೆ. ಅದು ಯಶಸ್ಸಿನ ಸಂಖ್ಯೆ ಎಷ್ಟಿರುತ್ತೆ ಅಂತ ಅನ್ನೋದು ಆಸ್ಪತ್ರೆಗಳಲ್ಲಿ ಮಾಹಿತಿ ದೊರಕುತ್ತೆ. ಅದಕ್ಕೆ ಪೂರಕವಾಗಿ ಅದಕ್ಕೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಇಲ್ಲಿ ಕಲ್ಪಿಸಿ ಅವರಲ್ಲಿ ಮೊದಲು ಬಂದ ಕೂಡಲೇ ಅವರಿಗೆ ಮಾನಸಿಕವಾದಂತಹ ಒಂದು ವೇದನೆಯಿಂದ ಅವರಿಗೆ ಬಿಡುಗಡೆಗೊಳಿಸಿ ಅವರ ಮನಸ್ಸಿನಲ್ಲಿ ಸ್ವಾತಂತ್ರ್ಯವನ್ನು ಕೊಡ್ತಕ್ಕಂತಹದ್ದು ಮತ್ತು ಮಕ್ಕಳನ್ನ ಮಾಡ್ಕೊಳ್ಳಿಕ್ಕೆ ಅವರ ಮಾನಸಿಕವಾಗಿ ಸಿದ್ಧತೆ ಮಾಡ್ಕೊಳ್ಬಹುದಾದದ್ದು ಇತ್ಯಾದಿ ಬಗ್ಗೆ ಇಲ್ಲಿ ಆಸ್ಪತ್ರೆಯಲ್ಲಿ ಪ್ರಾರಂಭದಲ್ಲೇ ಕೌನ್ಸಿಲಿಂಗ್ ಮಾಡುವಂತಹ, ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡುವಂಥ ಸೌಲಭ್ಯಗಳನ್ನು ಕಲ್ಪಿಸಿದ್ದಾರೆ. ಹಾಗೆ ಅದಕ್ಕೆ ಬೇಕಾದಂಥ ಈ ಥರ ಎಲ್ಲ ಚಿಕಿತ್ಸಾ ಸೌಲಭ್ಯಗಳನ್ನು ಕೂಡ ಪ್ರಾರಂಭಿಸಿರ್ತಕ್ಕಂತಹದ್ದು ಬೆಂಗಳೂರು ನಗರಕ್ಕೆ ಒಂದು ವಿಶೇಷವಾದದ್ದು ಹಾಗೆ ಅಂತೇಳಿ ಇದರಲ್ಲಿ ಡಾಕ್ಟರ್ ಯೋಗೀಶ್ ಅವರು, ಅವರ ಪತ್ನಿಯವರಾದ ಶ್ರೀಮತಿ ಡಾಕ್ಟರ್ ರಶ್ಮಿ ಯೋಗೀಶ್ ಅವರು, ರೂಪಾ ರಾಜಶೇಖರ್ ಅವರು ಮತ್ತು ಡಾಕ್ಟರ್ ಶೈಲೇಂದ್ರ ಅವರು, ಇವರು ನಾಲ್ಕು ಜನರ ಪ್ರಯತ್ನ ಈ ಸಂದರ್ಭದಲ್ಲಿ ಅತ್ಯಂತ ಶ್ಲಾಘನೀಯವಾದಂತಹದ್ದು. ಮತ್ತು ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ಇಂಥ ಒಂದು ಆಸ್ಪತ್ರೆಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಕಲ್ಪಿಸಿರ್ತಕ್ಕಂಥದ್ದು ಒಂದು ಆದರ್ಶವಾದದ್ದು ಹಾಗೆ ಅಂತೇಳಿ ಈ ಆಸ್ಪತ್ರೆಯಲ್ಲಿ ಕಾರ್ಯಕ್ರಮಗಳು ಚೆನ್ನಾಗಿ ಜರುಗಲಿ. ಸಾಮಾನ್ಯವಾಗಿ ಆಸ್ಪತ್ರೆ ಉದ್ಘಾಟನೆ ಮಾಡಿದಾಗ ಆಸ್ಪತ್ರೆಗೆ ಜನ ಹೋಗಿ ಅಂತ ಹೇಳೋಕ್ಕಾಗಲ್ಲ, ಏಕೆಂದರೆ ಆಸ್ಪತ್ರೆಗೆ ಹೋಗ್ಬೇಕು ಅಂದ್ರೆ ಜನ ಕಾಯಿಲೆ ಬರಬೇಕು ಅಂತ ಅನಿಸುತ್ತೆ. ಆದರೆ ಇಲ್ಲಿ ಅದಕ್ಕೆ ಬದಲಾಗಿ ಜನರು ಯಾರು ದುಃಖಿತರಾಗಿರ್ತಾರೋ, ಪುತ್ರ ಸಂತಾನ ಬೇಕು ಅನ್ನೋ ಅಪೇಕ್ಷೆ ಇರ್ತಾರೋ ಅವ್ರಿಗೆ ಒದಗಿಸಿರೋದ್ರಿಂದ, ಹಾಗೆ ಇಲ್ಲಿ ಅಂತದನ್ನು ಬಯಸಿ ಬಂದವರ ಆಸೆ ಈಡೇರಿಸುವಂತಹ, ಅವರ ಮಾನಸಿಕ ವೇದನೆಯನ್ನು ಹೋಗಲಾಡಿಸುವಂತಹ ಕಾರ್ಯಕ್ರಮಗಳು ಚೆನ್ನಾಗಿ ನಡೀಲಿ. ಅಂತಹ ಪುತ್ರ ಸಂತಾನಕ್ಕೆ ಬೇಕಾದಂಥ ಸೌಲಭ್ಯಗಳು ಭಗವಂತನ ಕೃಪೆಯಿಂದ ಚೆನ್ನಾಗಿ ನಡೀಲಿ. ಈ ಆಸ್ಪತ್ರೆಯ ಯಶಸ್ಸಿಗೆ ಸದಾ ಭಗವಂತನ ಕೃಪೆ ಇರಲಿ ಅಂತ ಹಾರೈಸುತ್ತೇವೆ.
ಖುಷಿ ಫರ್ಟಿಲಿಟಿ and I V F centre two thousand ತರ್ಟೀನಲ್ಲಿ ಪ್ರಾರಂಭ ಆಗಿ ಈ ಹನ್ನೆರಡು ವರ್ಷದಲ್ಲಿ ಒಂದು ಆ, ಶತಮಾನದಷ್ಟು ಡೆವಲಪ್ಮೆಂಟ್ನ ನಾವು with respect to infrastructure, with respect to technology, expertise and success rates ನೋಡಿದ್ದೀವಿ. ಈ ಸೆಂಟರ್ಗೆ ನಾವು ಇವತ್ತು ಆ, ಸ್ವಾಮೀಜಿ ಅವರ ಪಾದದರ್ಶನ ಆಯಿತು ಅಂತ ನನಗೆ ತುಂಬ ಖುಷಿ ಆಗ್ತಾ ಇದೆ. ಈ ಸ್ಥಾನಕ್ಕೆ ಯಾರ್ಯಾರು ಮಗು ಆಗಬೇಕು ಅಂತ ಬರ್ತಾರೆ, ಅವ್ರಿಗೆಲ್ಲರಿಗೂ ಸ್ವಾಮೀಜಿ ದೇವ್ರ ಥರ ಆಶೀರ್ವದಿಸಿ ಅವ್ರಿಗೆಲ್ಲರಿಗೂ ಸಂತಾನ ಭಾಗ್ಯ ಸಿಗಲಿ ಅಂತ ನಾನು ದೇವರಲ್ಲಿ ಇವತ್ತು ಕೋರ್ಕೋತಾ ಇದ್ದೀನಿ. ನಮ್ಮಲ್ಲಿ ಆ, ಒಂದು ಯುನೀಕ್ ಅಪ್ರೋಚ್ನ ಇಟ್ಕೊಂಡಿದ್ದೀವಿ. ಹೆಣ್ಮಕ್ಳು ಮದುವೆ ಆಗಿ ಮಗು ಆಗಿಲ್ಲ ಅಂತಂದಾಗ ಆ, ಒಂದು ಟ್ರೀಟ್ಮೆಂಟ್ ಅಂತ ಹೋಗೋಕ್ಕಿಂತ ಮುಂಚೆ ಮೊದಲು ನ್ಯಾಚುರಲ್ ಆಗಿ ಆಗುತ್ತಾ ಅಂತಲೇ ಮನಸ್ಸಲ್ಲಿರುತ್ತೆ. ಅಂಥದ್ರಲ್ಲಿ ಒಂದೇ ಸತಿ ಟ್ರೀಟ್ಮೆಂಟ್ ಹೋಗೋದಕ್ಕೆ ಹೆದರ್ಕೊಂಡೇ ಎಷ್ಟೋ ಜನ ಮನೆ ಹೊರಗಡೆ ಬಂದಿರಲ್ಲ. ಆದ್ರಿಂದ ಈ ನಾಲ್ಕು ಫ್ಲೋರಲ್ಲಿ ಒಂದು ಮೊದಲನೇ ಫ್ಲೋರು ಬರೀ ಹೆಣ್ಮಕ್ಳು ನ್ಯಾಚುರಲ್ ಆಗಿ ಪ್ರೆಗ್ನೆಂಟ್ ಆಗಬೇಕು ಅಂತಂದರೆ ಅದಕ್ಕೆ ಏನೇನು ಸೌಲಭ್ಯಗಳು ಬೇಕು ಅದಿದೆ, ಅವ್ರು ಅದನ್ನು ಚೂಸ್ ಮಾಡ್ಕೊಂಡು ಬರ್ಬೋದು. ಆಗದೇ ಹೋದಾಗ ಎರಡನೇ ಫ್ಲೋರಲ್ಲಿ ಫರ್ಟಿಲಿಟಿ ಕನ್ಸಲ್ಟೇಷನ್ ಬಂದು ಇಂಟ್ರಾಯೂಟ್ರೈನ್ ಇನ್ಸಮಿನೇಷನ್ ಅಂತ ಫೆಸಿಲಿಟಿನ ಉಪಯೋಗಿಸ್ಕೋಬಹುದು. ಅದರಲ್ಲೂ ಆಗದೆ ಹೋದಾಗ ಮೂರನೇ ಫ್ಲೋರಲ್ಲಿ ಅಡ್ವಾನ್ಸ್ಡ್ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ, ಅದು ತ್ರೀ ಡಿ ಲ್ಯಾಪ್ರೋಸ್ಕೋಪಿ, ಮತ್ತು ಅವರು I V F ಮುಖಾಂತರ ಮಗು ಮಾಡ್ಕೊಳ್ಳೋ ಸೌಲಭ್ಯ ಇದೆ. ಅದಲ್ಲದೆ ಮುಂದಿನ ಜನಾಂಗಕ್ಕೆ ನಮ್ಮಿಂದ ಆದಷ್ಟು ಒಂದು ಪ್ರಯತ್ನ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ನಾಲ್ಕನೇ ಫ್ಲೋರಲ್ಲಿ ಸಂಶೋಧನೆ ಕೇಂದ್ರ, ರಿಸರ್ಚ್ ಸೆಂಟರ್ನು ಪ್ರಾರಂಭ ಮಾಡಿ, ಯು ಎಸ್ ಬೇಸ್ಡ್ ಕಂಪ್ನಿ ಅವ್ರ ಜೊತೆಗೆ, ಐ ಗ್ರಂಥ ಅಂತ ಕಂಪ್ನಿ ಜೊತೆಗೆ ಅಸೋಸಿಯೇಟ್ ಮಾಡಿಕೊಂಡು ಅದರಲ್ಲಿನೂ ಆದಷ್ಟು ಸಂಶೋ ಸಂಶೋಧನೆಗಳನ್ನು ಮಾಡಿ ನಾವು ಈ ಜನಾಂಗಕ್ಕೆ, ಪೀಳಿಗೆ ಒಂದು ಗಿಫ್ಟ್ ಕೊಡಬೇಕು ಅಂತ ಆಸೆಯಿಂದ ಮತ್ತು ನಮ್ಮ ಹತ್ರ ಬರೋ ಪ್ರತಿಯೊಂದು ದಂಪತಿಗೂ ಮಕ್ಕಳ ಭಾಗ್ಯ ಆಗಬೇಕು ಅಂತ ಈ ಒಂದೇ ಉದ್ದೇಶದಿಂದ ನಾವು ಈ ಖುಷಿ ಫರ್ಟಿಲಿಟಿ ಆ್ಯಂಡ್ I V F ಸೆಂಟರ್ನ ಪ್ರಾರಂಭ ಮಾಡಿದ್ದೀವಿ. ಇದರಲ್ಲಿ ತುಂಬ ಜನರ ಸಹಕಾರ ಇದೆ. ಮುಖ್ಯವಾಗಿ ಡಾಕ್ಟರ್ ಯೋಗೀಶ್ ವಿಜಯಕುಮಾರ್ ನಮ್ಮ ಪತಿದೇವರು, ಆಮೇಲೆ ಡಾಕ್ಟರ್ ರೂಪಾ ರಾಜಶೇಖರ್ ಮತ್ತು ಡಾಕ್ಟರ್ ಶೈಲೇಂದ್ರ, ಅದಲ್ಲದೆ ಡಾಕ್ಟರ್ ರೂಪಾ ವರ್ಣೇಕರ್ ಅಂತ, ಡಾಕ್ಟರ್ ವಿನೂತಾ, ಇವರೆಲ್ಲರ ಸಹಕಾರದಿಂದ ನಾವು ಈ ಸೆಂಟರ್ನ ಸ್ಟಾರ್ಟ್ ಮಾಡಿ ಇದನ್ನು ಒಂದು ಮಟ್ಟಿಗೆ ತಗೊಂಡೋಗಿ ಎಲ್ಲರಿಗೂ, ಎಲ್ಲರ ಮನಸ್ಸಲ್ಲಿ, ಎಲ್ಲರ ಮನೆಯಲ್ಲಿ ಖುಷಿ ಬರಬೇಕು ಅಂತ ಒಂದೇ ಒಂದು ಉದ್ದೇಶದಿಂದ ಈ ಫರ್ಟಿಲಿಟಿ ಸೆಂಟರ್ನ ನಾವು ಪ್ರಾರಂಭ ಮಾಡಿದ್ದೇವೆ.
ಡಾಕ್ಟರ್ ರಶ್ಮಿ ಯೋಗೀಶ್ ಅವರು ಎಲ್ಲ ಹೆ- ತಿಳಿಸಿದ್ದಾರೆ ನಮ್ಮಲ್ಲಿ ಏನೇನು ಸೌಲಭ್ಯಗಳಿದೆ ಅಂತ. ನಾನು ಒಂದೇ ಹೇಳಬೇಕು ಅಂದರೆ, ನಾವು ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಕರೆದಿದ್ದೀವಿ. ಏನಕ್ಕೆ ಅಂದರೆ, ಜನ ಬೇರೆಲ್ಲೂ ಹೋಗದೆ ಒಂದೇ under one roof they should get all the facilities. ಬೇರೆ ದೇಶಕ್ಕೆ ಮುಂಚೆ ಎಲ್ಲ ಬೇರೆ ದೇಶಕ್ಕೆ ಹೋಗಿ ಈ ಸೌಲಭ್ಯಗಳನ್ನ ತಗೋತಾ ಪಡ್ಕೋತಾ ಇದ್ರು. ಆದರೆ ನಮ್ಮಲ್ಲೇನೆ ಒಂದು ಸತಿ ನಮ್ಮ ಸೆಂಟರ್ಗೆ ಬಂದರೆ, ಯಾರೇ ಆಗಲಿ, ಬಡವರಾಗಲಿ, ಶ್ರೀಮಂತರಾಗಲಿ, ಯಾರೇ ಇದಾಗಲಿ, ನಾವು ಭಿನ್ನಾಭಿಪ್ರಾಯ ಮಾಡ್ದಲೇನೆ ಒಂದೇ under one roof to provide them all the facilities and to give them with with a child and they should go home happily ಅಂತಲೇ ನಾವು ಇದನ್ನು ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಕರೆದಿರೋದು. ಬುದ್ಧಿಯವರ ಆ, ಬಂದು ನಮಗೆ ಆಶೀರ್ವಾದ ಮಾಡಿ ಮತ್ತು ಎಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತ ಅವರ ಆಶೀರ್ವ ಆಶೀರ್ವಾದದಿಂದ ನಾವು ಈ ಸೆಂಟರ್ನ ಶುರು ಮಾಡಲಿಕ್ಕೆ ಇದು ಮಾಡ್ಕೊಂಡಿದ್ದೀವಿ. ಸೊ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you very much.